ಮಹಾತ್ಮ ಗಾಂಧೀಜಿಯವರ ಹಿಂದೆ ಲೂಟಿ ಹೊಡಿತಾ ಇರುತ್ತೆ ಸಿದ್ದರಾಮಯ್ಯ, ಅದರಿಂದ ಜೈಲಿಗೆ ಹೋಗಿ ಬಂದು ಮತ್ತೆ ಯಾವಾಗ ಜೈಲಿಗೆ ಹೋಗ್ತಾರೋ ಗೊತ್ತಿಲ್ಲ ಡಿ.ಕೆ. ಶಿವಕುಮಾರ್. ಮಹಾತ್ಮ ಗಾಂಧಿಯವರ ಫೋಟೋ ಕೂಡ ಇವತ್ತು ದುರುಪಯೋಗ ಮಾಡ್ಕೊಂಡಂತ ಪರಿಸ್ಥಿತಿ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಆಗಿದೆಯಲ್ಲ, ಇದು ರಾಜ್ಯ ಜನ ನೋಡ್ತಾ ಇದ್ದಾರೆ. ಮಹಾತ್ಮ ಗಾಂಧಿಯವರ ಫೋಟೋ ಇಟ್ಕೊಂಡು ಮುಂದೆ ಅವ್ರ ಹೋರಾಟದ ಜೊತೆಗೆ ಇವರು ಕೈ ಎತ್ತಿಯಾರ ಮೇಲೆ. ಯಾವ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡಿದ್ರು ಸಿದ್ದರಾಮಯ್ಯನವರು? ಡಿ.ಕೆ. ಶಿವಕುಮಾರ್ ಮಹಾತ್ಮ ಗಾಂಧಿಯವರ ಹಿಂದಿದ್ರ? ನಾನು ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಜೈಲಿಗೆ ಹೋಗೋರು ಇವರೆಲ್ಲ. ಇವರು ಗಾಂಧಿಯ ಒಂದು ಫೋಟೋ ಇಟ್ಕೊಂಡು ನಾವು ಹೋರಾಟಕ್ಕೆ ಹೋಗ್ತೀವಿ ಅಂತ ಕೈಯನ್ನು ಮೇಲೆತ್ಕೊಂಡು ಹೋಗ್ತಾ ಇದ್ದಾರಲ್ಲ, ಇದರಷ್ಟು ದುರಾದೃಷ್ಟ ಇನ್ನೊಂದಿಲ್ಲ. ಮಹಾತ್ಮ ಗಾಂಧಿಯವರ ಹೆಸರನ್ನ ದುರುಪಯೋಗ ಮಾಡ್ಕೋತಿದ್ದಾರೆ. ರಾಜ್ಯದ ಜನರ ತೆರಿಗೆ ಹಣವನ್ನ ದುರುಪಯೋಗ ಮಾಡ್ಕೊಂಡು ದೆಹಲಿ ಹೋಗ್ತಾ ಇದ್ದಾರಲ್ಲ, ಇದನ್ನ ಯಾವುದೇ ಕಾರಣಕ್ಕೂ ಕೂಡ ರಾಜ್ಯ ಜನ ಕ್ಷಮಿಸಲ್ಲ. ಇರ್ಲಿ, ನಾನು ಇಷ್ಟು ಮಾತ್ರ ಹೇಳಕ್ಕೆ ಇಷ್ಟಪಡ್ತೇನೆ. 716 ಕೋಟಿ ರೂಪಾಯಿ ನೀವೇನು ರಾಜ್ಯದ ರೈತರಿಗೆ ಪ್ರೋತ್ಸಾಹಧನ ಬಾಕಿ ಇದೆ ಹಾಲಿಂದು, ಅದನ್ನ ತಕ್ಷಣ ಬಿಡುಗಡೆ ಮಾಡಬೇಕು. ಇವತ್ತು ನಿನ್ನೆ ನಮ್ಮ ರಾಜ್ಯದ ಅಧ್ಯಕ್ಷರು ಶ್ರೀಯುತ ವಿಜೇಂದ್ರರವರು ಧಡೀರಂತ ಕೊಟ್ಟಂತ ಒಂದು ಕರೆಗೆ ನಿಜಕ್ಕೂ ಕೂಡ ನಾನು ಜಿಲ್ಲಾ ಅಧ್ಯಕ್ಷರಿಗೆ, ಜಿಲ್ಲಾ ರೈತ ಮೋರ್ಚಾ ಅಧ್ಯಕ್ಷರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಆದಷ್ಟು ಬೇಗ ಈ ಒಂದು ಪ್ರತಿಭಟನಾ ಸಭೆ ವ್ಯವಸ್ಥೆ ಮಾಡಿ ರಾಜ್ಯ ಸರ್ಕಾರದ ಕಿವಿ ಹಿಂಡಂತ ಒಂದು ವ್ಯವಸ್ಥೆಗೆ ಪ್ರಯತ್ನ ನಡೆಸಿದರೆ ಇವ್ರಿಗೂ ಅಭಿನಂದನೆ ಸಲ್ಲಿಸಿ ರಾಜ್ಯ ಸರ್ಕಾರದ ಕಣ್ ತರಿಸಬೇಕು ಅಂತ ಹೇಳ್ಕೊಂಡು ರಾಜ್ಯ ಅಧ್ಯಕ್ಷ ಮಾಡಿರಂತ ಒಂದು ಪ್ರಯತ್ನಕ್ಕೆ ಮುಖ್ಯಮಂತ್ರಿಗಳು ದೆಹಲಿಗೆ ಹೋಗೋಕ್ಕಿಂತ ಮುಂಚೆ ನಿಮ್ಮ ಹತ್ರ 716 ಕೋಟಿ ಇದ್ದರೆ ಅದನ್ನ ಪ್ರೋತ್ಸಾಹಧನವನ್ನು ಬಿಡುಗಡೆ ಮಾಡಿ ನೀವು ದೆಹಲಿಗೆ ಹೋಗಬೇಕು ಅಂತ ಒತ್ತಾಯ ಮಾಡಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ. ಕುಮಾರ್.